ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಪ್ರತಿ ಮಂತೂ ಕೂಡ ನಾನು ಇವಾಗೆಲ್ಲ 20-24ರ ಸೇವಿಂಗ್ಸ್ ನಾನು ಏನು ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ಸೇವಿಂಗ್ಸ್ನ ನಾನು ಯಾವ ರೀತಿಯಾಗಿ ಆರ್ಗನೈಸ್ಡಾಗಿ ನಾನು ಹೇಗೆ ಸೇವ್ ಮಾಡಿದೆ ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನಾನು ಈ ಒಂದು ತಿಂಗಳ ಎಕ್ಸ್ಪೆಂಡಿಚರ್ಗೆ ಅಂತ 10,000 ನನಗೆ ಕೊಟ್ಟಿದ್ದಾರೆ. ಸೊ ಈ ಒಂದು 10,000ನ ನಾನು ಹೇಗೆ ಮ್ಯಾನೇಜ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಮೊದಲನೇದಾಗಿ ಅಮೌಂಟನ್ನು ಆರ್ಗನೈಸ್ ಮಾಡೋಣ, ಆಮೇಲೆ ಸ್ಯಾಗ್ರಿಗೇಟ್ ಮಾಡ್ತಾ ಬರೋಣ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಯಾರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಇನ್ನು ತಡ ಮಾಡೋದು ಬೇಡ, ಬನ್ನಿ ಫಸ್ಟು ಅಮೌಂಟ್ನ ಆರ್ಗನೈಸ್ ಮಾಡೋಣ, ಆ ನಂತರ ಸ್ಯಾಗ್ರಿಗೇಟ್ ಮಾಡೋಣ. ಸೊ ಓಕೆನಾ, ಇವಾಗ ಚೇಂಜಸ್ನ ಕೂಡ ನಾನು ಇಸ್ಕೊಂಡಿದ್ದೀನಿ. ಚೇಂಜಸ್ ಯಾಕಪ್ಪ ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ ತರಕಾರಿ ದಿನಸಿ ಏನಕ್ಕಾರು ನನಗೆ ಚೇಂಜಸ್ ಬೇಕು ಅನ್ನುವಂತಹ ಟೈಮ್ನಲ್ಲಿ ನಾನು 500 ನೋಟನ್ನೇ ಖರ್ಚು ಮಾಡ್ಕೊಂಬಿಡ್ತೀನಿ. ಸೊ ಹಾಗಾಗಿ ಆ ಒಂದು ಕಾರಣಕ್ಕಾಗಿ ನಾನು ಚೇಂಜಸ್ನ ನಾನು ಪ್ರಿಫರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ 500 ರುಪೀಸ್ ನೋಟಿದೆ, ಇದು 500 ರುಪೀಸ್ ನೋಟು. ಸೊ ಇಲ್ಲಿ ನೋಡ್ತಾ ಇರ್ಬೋದು, 500ದು ನಾನು 6,000 ಎತ್ತಿಟ್ಕೊಂಡಿದ್ದೀನಿ, 2,000 ಬಂದು ನಾನು 2,000 ಎತ್ತಿಟ್ಕೊಂಡಿದ್ದೀನಿ, ಅಲ್ಲ 200ದು ಬಂದು 2,000 ಎತ್ತಿಟ್ಕೊಂಡಿದ್ದೀನಿ. ಸೊ 100ದು ಬಂದು ನಾನು ನಿಯರ್ಲಿ ಒಂದು 3,000, 2,800 ಚಿಲ್ಲರೆ ನಾನು 100 ರುಪೀಸ್ ಎತ್ಕೊಂಡಿದ್ದೀನಿ. 150, 200 ರುಪೀಸ್ 50 ರುಪೀಸ್ದು ಇಟ್ಕೊಂಡಿದ್ದೀನಿ. ಓಕೆನಾ? ಸೊ ಇದಿಷ್ಟು ನಾನು ಆರ್ಗನೈಸ್ ಮಾಡಿ ಇಟ್ಕೊಂಡಿರುವಂತಹ ಅಮೌಂಟು. ಸೊ ಇವಾಗ ಮಂತ್ಲಿ ಎಷ್ಟೆಷ್ಟು ಬೇಕು ಅಂತ ನಾವೀಗ ಸ್ಯಾಗ್ರಿಗೇಟ್ ಮಾಡೋಣ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಮಂತ್ಲಿ ಬಜೆಟಿಂಗ್ ಹೇಗಿರುತ್ತೆ, ಆರ್ಗನೈಸೇಷನ್ ಹೇಗೆ ಮಾಡ್ಬೋದು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಇನ್ನು ತಡ ಮಾಡೋದು ಬೇಡ. ಸೊ ಇಲ್ಲಿ ನಾನು ಈ ರೀತಿಯಾದಂತಹ ಬುಕ್ಕನ್ನು ನಾನು ತಗೊಂಡಿದ್ದೀನಿ. ಇದು ಬಂದು ಗೊತ್ತಿದೆ, ಪರ್ಸ್ನಲ್ ಡೈರಿ, ಎಷ್ಟೆಷ್ಟೆಲ್ಲ ಎಕ್ಸ್ಪೆಂಡಿಚರ್ ಆಗುತ್ತೆ, ಏನೇನಿದೆ, ಇದನ್ನು ಪ್ರತಿಯೊಂದನ್ನು ನಾನು ಇಲ್ಲಿ ಬರೀಲಿಕ್ಕೆ ಅಂತ ಇಟ್ಕೊಂಡಿರುವಂತಹ ಒಂದು ಡೈರಿ. ಸೊ ಇವಾಗ ಇದರದ್ದು ಬೇಡ ಸದ್ಯಕ್ಕೆ, ಈ ಎರಡರದ್ದು ಕೆಲಸ ಇದೆ. ಸೊ ಬನ್ನಿ, ಇಲ್ಲಿ ಯಾವ ರೀತಿಯಾಗಿ ಸ್ಯಾಗ್ರಿಗೇಟ್ ಮಾಡ್ಕೋಬೇಕು ಅನ್ನೋದನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲನೇ ಒಂದು ಕವರ್ಗೆ ಹೋಗ್ತಾ ಇರುವಂತಹ ಅಮೌಂಟ್ ಬಂದು ಗ್ರಾಸರಿಗೆ ಅಮೌಂಟ್ ಹೋಗುತ್ತೆ. ನಮ್ಮ ಮನೆಗೆ ಗ್ರಾಸರಿ ಬಂದು ನಿಯರ್ಲಿ ಎಷ್ಟು ಅಂತ ಅಂದರೆ ಒಂದು 3,000ಗಾದರೂ ಬೇಕಾಗುತ್ತೆ ಗ್ರಾಸರಿಗೆ. ಮತ್ತು ಹಣ್ಣು, ತರಕಾರಿ ಈ ಎಲ್ಲ ವಿಚಾರಕ್ಕೂ ಸೇರಿ ಒಂದು 4,000 ಖರ್ಚಾಗುತ್ತೆ. ಓಕೆನಾ? ಈಗ ಇದರಲ್ಲಿ ನಾನು ವಾರದ್ದು ಕೂಡ ನಾನು ತೆಗೆದು ತೋರಿಸ್ತೀನಿ ಎಷ್ಟಾಗಿದೆ ಹಾಗೆ ಎಷ್ಟಾಗುತ್ತೆ ಅಂತ. ಆದರೆ ಮಂತ್ಲಿ ನಾನು ಇಷ್ಟು ಅಂತ ಎತ್ತಿಟ್ಕೋತೀನಿ. ಸೊ 4,000 ಹಣ್ಣು ಹಣ್ಣು, ತರಕಾರಿ, ಗ್ರಾಸರಿ ಎಲ್ಲ ಸೇರಿ 4,500ನ ಇವಾಗ ನಾನು ಈ ಕವರ್ಗೆ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಬಂದು 3,000 500 ನೋಟನ್ನು ಇಡ್ತಾಯಿದ್ದೀನಿ. 3,000 ನಾನು ಇಲ್ಲಿ 500 ನೋಟನ್ನು ಇಡ್ತಾಯಿದ್ದೀನಿ. ಯಾಕೆ 3,000 ಇಡ್ತಾಯಿದ್ದೀನಿ ಅಂತ ಹೇಳ್ತೀನಿ ನಿಮಗೆ. 3,000. ಆಮೇಲೆ ಇದರ ಹಿಂದೆ ನಾನು ಸ್ವಲ್ಪ ಚೇಂಜಸ್ನ ಕೂಡ ಇಡ್ತೀನಿ, ಯಾಕಂದರೆ ಹಣ್ಣು ತರಕಾರಿ ಅಂತ ಅಂದರೆ ಚೇಂಜಸ್ ಬೇಕೇ ಬೇಕಾಗುತ್ತೆ. ಸೊ ಆ ಒಂದು ಕಾರಣಕ್ಕೆ ನಾನು ಇಲ್ಲಿ ಚೇಂಜಸ್ 200 ರುಪೀಸ್ದು 1,000ನ ಇಡ್ತಿದ್ದೀನಿ. 3 + 1 4 ಪ್ಲಸ್ ಇನ್ನು 500 ರುಪೀಸ್ ಕೂಡ ಇಡಬೇಕಾಗತ್ತೆ ಇಲ್ಲಿ. ಓಕೆನಾ? 500 ಬಂದು ಚೇಂಜಸ್ ಇಡ್ತಾ ಇದ್ದೀನಿ ನಾನು. 300, 400, 500. ಸೊ ಓಕೆ, 4,500 ಗ್ರಾಸರಿ, ಹಣ್ಣು, ತರಕಾರಿ ಎಲ್ಲದಕ್ಕೂ ಕೂಡ ಹೋಯ್ತು. ಓಕೆನಾ? 4,500 ಗ್ರಾಸರಿಗೆ ಹೋಗಿದೆ. ಸೊ ಇದರಲ್ಲಿ ನಾನು ತಗೊಳ್ಳುವಂತಹ ಚಾನ್ಸಸ್ ಕೂಡ ಇರುತ್ತೆ. ಆರ್ಗನೈಸೇಷನಲ್ಲಿ ಮೊದಲನೇದಾಗಿ ಇದರಲ್ಲಿ ಕುಂದುಕೊರತೆಗಳು ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಮೇಂಟೆನೆನ್ಸ್ ಬಂದು ಕಿಡ್ಸು ಸ್ನ್ಯಾಕ್ಸು, ಈವ್ನಿಂಗ್ ಸ್ನ್ಯಾಕ್ಸು ಆ ರೀತಿಯಾಗಿ ಮೇಂಟೆನೆನ್ಸ್, ಬುಕ್ಸ್ಗೆ ಆ ರೀತಿಯಾಗಿ ಇದ್ದಾಗ ನಾನು ಮೇಂಟೆನೆನ್ಸ್ ಅಂತ ಅದನ್ನ ಕನ್ಸಿಡರ್ ಮಾಡ್ತೀನಿ. ಸೊ ಇದಕ್ಕೆ ನಾನು ಜಸ್ಟ್ 500ನ ಹಾಕ್ತೀನಿ. ಯಾಕೆ ಅಂತ ಅಂದರೆ ಇದು ಆಲ್ಮೋಸ್ಟ್ ಅವರ ಅಪ್ಪನೂ ಕೂಡ ತರ್ತಾ ಇರ್ತಾರೆ ಕಿಡ್ಸ್ಗಳಿಗೆ. ಸೊ ಹಾಗಾಗಿ 500ನ ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಸೊ ಓಕೆ, ಬಿಲ್ಸ್ ವಿಚಾರಕ್ಕೆ ಬರೋ ಹಾಗಿದ್ರೆ ನಮ್ಮದು ಇನ್ನು ಬಿಲ್ ವಿಚಾರಕ್ಕೆ ಬರೋ ಹಾಗಿದ್ರೆ ನಮ್ಮ TV ಬಂದು 350 ರುಪೀಸ್ ಚಾರ್ಜಸ್ ಆಗುತ್ತೆ. ಸೊ 350 ಕೇಬಲ್ ಬಿಲ್, ಓಕೆನಾ? ಕೇಬಲ್ ಬಿಲ್ 350 ಆಗುತ್ತೆ. ಸೊ ಅದು ಹಾಗೆ ಕರೆನ್ಸಿ ಬಂದು 250 ಆಗುತ್ತೆ. ಸೊ ಕರೆನ್ಸಿ ಓಕೆ. ಇನ್ನು ವಾಟರ್ ಬಿಲ್ ಮತ್ತು ಎಲೆಕ್ಟ್ರಿಕ್ ಬಿಲ್ ಬಂದು ಆನ್ಲೈನಲ್ಲಿ ವಾಟರ್ ಬಿಲ್ ಇಲ್ಲ, ಕಂಪ್ಲೀಟ್ಲಿ ಫ್ರೀ ಇದೆ. ನಮ್ಮದು ಓನ್ ಬೋರ್ ಆಗಿರೋದ್ರಿಂದ ವಾಟ್ರ್ ಬಿಲ್ ಇಲ್ಲ. ಓನ್ಲಿ ಎಲೆಕ್ಟ್ರಿಕ್ ಬಿಲ್ ಬಂದು ನಮಗೆ ಆನ್ಲೈನಲ್ಲಿ ಪೇ ಮಾಡ್ಕೊಳ್ಳೋದ್ರಿಂದ ಅದರದ್ದು ನೋಟಿಫಿಕೇಷನ್ ಬಂದಾಗ ನಾವು ಪೇ ಮಾಡುವಂತಹ ಒಂದು ಆಪ್ಷನ್ನ ತೋರಿಸ್ತೀನಿ ಎಷ್ಟು ಪೇ ಮಾಡ್ತೀವಿ ಅಂತ. ಸೊ ಸದ್ಯಕ್ಕೆ ಇವಾಗ ಬಿಲ್ಸ್ ಸೆಕ್ಷನ್ಗೆ ನಾನು ಸೇರಿಸಿರೋದು 600 ರೂಪಾಯಿನ ಇಡ್ತಾ ಇದ್ದೀನಿ ಬಿಲ್ ಸೆಕ್ಷನ್ಸ್ಗೆ. ಓಕೆನಾ? ಬಿಲ್ ಸೆಕ್ಷನ್ಗೆ ನಾನು 600 ರುಪೀಸ್ನ ಇಡ್ತಾ ಇದ್ದೀನಿ. ಓಕೆ, ಬಿಲ್ ಸೆಕ್ಷನ್ಗೆ ನಾನು 600ನ ಇಡ್ತಾ ಇದ್ದೀನಿ. ಓಕೆ, ಇನ್ನು ನೆಕ್ಸ್ಟ್ ಬಂತು ಅಂತ ಅಂದರೆ ಸೇವಿಂಗ್ಸ್ ಮತ್ತು ಹೆಲ್ತ್. ಹೆಲ್ತ್ ವಿಚಾರಕ್ಕೆ ನಾನು ಹೇಳಿದ್ದೆ ಹೆಲ್ತಲ್ಲಿ ನಾನು ಎಷ್ಟು ಸೇವ್ ಮಾಡ್ತೀನಿ ಅಂತ. ಸೊ ಹೆಲ್ತ್ ಬಂದು 1,500 ಹೆಲ್ತ್ಗೆ ನಾನು ಇಡ್ತಾ ಇದ್ದೀನಿ.
ಹೆಲ್ತ್ ಈ ಮಂತ್ನ ಹೆಲ್ತ್ ಖರ್ಚು 1,000 ಇಡ್ತಾಯಿದ್ದೀನಿ. ಸೊ ಇದು ಪ್ಲಸ್ ಸ್ವಲ್ಪ ಮೆಡಿಸಿನ್ನು ಅದು ಇದು ಖರ್ಚು ಏನಾದ್ರು ಬಂತು ಅಂತ ಅಂದರೆ ಚೇಂಜಸ್ ಬೇಕಾಗುತ್ತೆ. ಸೊ 1,500, 2,000 ಟೋಟಲಿ ಹೆಲ್ತ್ಗೆ ನಾನು ಇಡ್ತಾ ಇರುವಂತಹ ಅಮೌಂಟ್. ಓಕೆನಾ? 2,000 ನನ್ನ ಹೆಲ್ತ್ಗೆ ನಾನು ನನ್ನ ಅಲ್ಲ, ಮನೇಲಿ ಎಲ್ಲರ ಒಂದು ಮೆಡಿಸಿನ್ಗಾಗಿರ್ಬೋದು, ಪ್ರತಿಯೊಂದಕ್ಕೂ ನಾನು ಇಡ್ತಾ ಇರುವಂತಹ ಟೋಟಲ್ ಹೆಲ್ತ್ಗೆ 2,000. ಓಕೆ, ಸೇವಿಂಗ್ಸಲ್ಲಿ ಬರೀ ಸೇವಿಂಗ್ಸೇ ಅಂತ ಬರಲ್ಲ, ಟ್ರಾವೆಲ್ ಆಗಿರ್ಬೋದು ಅಥವಾ ಮನೆಗೆ ಗೆಸ್ಟ್ ಯಾರಾದ್ರು ಬಂದಾಗ ಅರ್ಜೆಂಟಿಗೆ ಎಮರ್ಜೆನ್ಸಿಗೆ ಅನ್ನುವಂತಹ ಸಮಯದಲ್ಲಿ ನಾನು ಸೇವಿಂಗ್ಸ್ ಪ್ಲಸ್ ಗೆಸ್ಟ್ ಅಪಿಯರೆನ್ಸ್ ಏನಾದ್ರು ಆದಾಗ ಅನ್ನುವಂತಹ ಸಮಯಕ್ಕೋಸ್ಕರ ನಾನು ಇಲ್ಲಿ 2,000ನ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ 1.5, 2,000 ಇಡ್ತೀನಿ ಗೆಸ್ಟ್ಗೆ. ಹಾಗೆ ಸೇವಿಂಗ್ಸ್, ಗೆಸ್ಟು ಇನ್ ಕೇಸ್ ಬರಲಿಲ್ಲ ಅಥವಾ ಏನಾದ್ರು ಎಕ್ಸಸ್ ಆಗಿ ಖರ್ಚಾಯಿತು, ಏನಾದ್ರು ತಗೋಬೇಕು ಅಥವಾ ಏನಾದರೂ ಹೊರಗಡೆ ಏನಾದ್ರು ಟ್ರಾವೆಲ್ಸ್ಗೆ ಈ ರೀತಿಯಾಗಿ ಟ್ರಾವೆಲ್ಗೆ ಏನಾದ್ರು ಟ್ರಾವೆಲಿಂಗ್ ಏನಾದ್ರು ಇದ್ದಾಗ ನಾವು ಈ ಒಂದು ಖರ್ಚನ್ನು ನಾವು ಎಕ್ಸಸ್ ಆಗಿ ಉಪಯೋಗಿಸ್ಕೊತೀವಿ. ಸೊ ಇದು ಗೆಸ್ಟ್ ಅಥವಾ ಅದು ಯಾರೂ ಬರಲಿಲ್ಲ ಅಂದರೆ ಸೇವಿಂಗ್ಸ್ಗೆ ಹೋಗುತ್ತೆ. ಸೊ ಇದಿಷ್ಟು ನನ್ನ ಮಂತ್ಲಿ ಸ್ಯಾಗ್ರಿಗೇಷನ್. 10,000ದಲ್ಲಿ ಮಂತ್ಲಿ ಸ್ಯಾಗ್ರಿಗೇಷನ್ ನಾನು ಇಷ್ಟು ಮಾಡ್ತೀನಿ. ಸೊ ಯಾವ್ದ್ಯಾವುದು? Grocery 4.5, maintenance 500, bills 600, savings 200, 2000, ಹೆಲ್ತ್ಗೆ ನಾನು 2,000 ಎತ್ತಿಟ್ಟಿದ್ದೀನಿ. ಸೊ ನನಗೆ ಇಲ್ಲಿ ಮಿಗೋದು ಎಷ್ಟು? 10,000ದಲ್ಲಿ 500 ರೂಪಾಯಿ ಮಿಗುತ್ತೆ. ಸೊ ಇದು ನನ್ನ ಸೇವಿಂಗ್ಸ್. ಓಕೆನಾ? ನಾನು ಹೇಳಿದ್ನಲ್ಲ, ನಾನು ಕೊಡುವಂತಹ ಅಮೌಂಟ್ನಲ್ಲಿ ನಾನು ಮೇಂಟೈನ್ ಮಾಡಿ ಸೇವ್ ಮಾಡ್ತಾ ಇರುವಂತಹ ಅಮೌಂಟ್ ಇದು ಅಂತ ಹೇಳಿದ್ನಲ್ಲ, ಇದೇ ಒಂದು ಅಮೌಂಟು. ಸೊ ಇನ್ ಕೇಸ್ ಇದು ಹಾಗೆ ಎಕ್ಸಸ್ ಆಗಿ ಅಮೌಂಟ್ ಏನಾದ್ರು ಹೋಯ್ತು ಅಂದರೆ ನಾನು ಈ ಅಮೌಂಟನ್ನು ತಗೋಬೇಕು. ಇಲ್ಲ ಇದರಲ್ಲೂ ನನಗೆ ಮಿಕ್ತು ಅಂದರೆ ಇದು ಇಲ್ಲಿಗೆ ಬರುತ್ತೆ. So this is the final savings ಇರೋದು. ಓಕೆನಾ? ಇದೇ ಒಂದು ಮಂತ್ಲಿ ಆರ್ಗನೈಸೇಷನ್ ಅಂತ ಅಂದರೆ ಇದು. ಸೊ ನಾನು ವೀಕ್ಲಿ ವೀಕ್ಲಿ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ಎಷ್ಟೆಷ್ಟು ಖರ್ಚಾಯಿತು ಏನು, ಆಮೇಲೆ ವಿತ್ ಒಂದು ಲೆಕ್ಕ ಬರೆಯೋ ರೀತಿಯಾಗಿ ನಾನು ಲೆಕ್ಕನ ಬರೆದು ಈ ಮಂತ್ ನಾನು ತೋರಿಸ್ತೀನಿ ನಿಮಗೆ. ಸೊ ಇದಿಷ್ಟು ಇವತ್ತಿನ ಒಂದು ಈ ಜನವರಿ ಮಂತ್ನ ನಾನು ಮಂತ್ಲಿ ಎಕ್ಸ್ಪೆನ್ಸಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. Thank you so much.